ಹೇಳಿ ಎಂತ ನಿಮ್ಮನ್ನ ಇಲ್ಲಿ ನೋಡ್ದಂಗ ಆಯ್ತು ನಂಗೆ ಓಶನ್ ಪರ್ಲ್ ಹತ್ರ ಯಾವ್ದು ಓಶನ್ ಪರ್ಲ್ ಹತ್ರ ನಿಮ್ಮನ್ನ ನೋಡ್ದಂಗ ಆತು ಆಯ್ತು ನೀವೇನಾ ಯಾವ್ದು ಓಶಿಯನ್ ಪರ್ಲ್ ಹೋಟ್ಲ್ ನಿಮ್ಮನ್ನ ನೋಡ್ದಂಗೆ ಆಯ್ತಿಲ್ಲ ವೇದ ವ್ಯಾಸ ಕಾಮತ್ರ ಅವರೆಲ್ಲ ಇದ್ದಾರೆ ನಾನು ಕೂಡ ಇಲ್ಲಿ ಇದ್ದೇನೆ ಗೊತ್ತಿಲ್ಲ ನಿಮ್ಮ ನೋಡ್ದಂಗೆ ಆಯ್ತು ನನಗೆ ಹಾ ಇರ್ಬೋದು ಯಾರಾದ್ರೂ ಒಂದೇ ಲೆಕ್ಕದವ್ರು ಒಂದ್ ಏಳು ಜನ ಇರ್ತಾರಲ್ಲ ಏನು ಕೋಪದಲ್ಲಿ ಮಾತಾಡ್ತೀರಿ ಜಗತ್ತಿನಲ್ಲಿ ಒಂದ್ ಏಳು ಜನ ಒಂದೇ ಲೆಕ್ಕದಲ್ಲಿ ಇರ್ತಾರೆ ಏನು ಕೋಪದಲ್ಲಿ ಮಾತಾಡ್ತೀರಿ ಇಲ್ಲ ಎಂತ ಉಂಟು ಇದೆ ನಿಮ್ಮ ನೋಡಿದಂಗ ನೋಡ್ದಂಗಾಯ್ತು ಹೌದಾ ಕೇಳ್ಲಿಕ್ಕೆ ಮಾಡಿದೆ ಅಷ್ಟೇ ಅಲ್ಲ ಅಲ್ಲ ಮೀಟಿಂಗ್ ಅಂತ ಉಂಟಾ ಅದೇ ಕಿಶೋರ್ ಕೊಟ್ಟೆಡಿ ಯಾರ್ಯಾರ ಒಂದ್ ಎರಡ್ ಮೂರ್ ಜನ ಕಂಡಂಗ ಆಯ್ತಪ್ಪ ಅಲ್ಲ ಇವರು ವಿಶ್ವ ಇದ್ದಾರ ಇಲ್ಲ ಅಲ್ಲ ಹೋಗಿಯರೆಲ್ಲ ಹಾ ಅದೆಲ್ಲ ಕಾಣಲಿಲ್ಲ ನಾನ್ ಲಂಚೂರ್ ಹೊರಗೆ ನೋಡಿದೆ ಅಷ್ಟೇ

ಹೇಳ್ಬೇಡಿ ಎಂತ ಗಲಾಟೆ ಮಾಡ್ಕೊಂಡ್ರಾತ್ರ ನಾನು ಗಲಾಟೆ ಮಾಡುವ ವಿಷಯವೇ ಇಲ್ಲ ಅವರು ಸ್ಟಾರ್ಟಿಂಗ್ ಇದರಲ್ಲಿ ಇದ್ದವರಲ್ವಾ ತರ ನಾಲ್ಕು ಜನರಿಗೆ ಹೇಳುವವರೀ ತಪ್ಪಿದ್ರೆ ಕಷ್ಟ ಅಂತ ಯಾವ್ದಕ್ಕೂ ಅದರೊಳಗೆ ಮಾತಾಡ್ಲಿಲ್ವಾ ನಿಮ್ಮತ್ರ. ಇಲ್ಲ ನಮಗೆ ಎಂತ ನ್ಯಾಯವೇ ಇಲ್ಲ ಅಂತ ಹೌದಾ ಹೌದು ಹೌದು ಅಲ್ಲ ಅವರುಷ್ಟು ಜವಾಬ್ದಾರಿ ತಗೊಂಡ ಹಾಗ ಮಾಡಿದ್ರು ಹೌದಪ್ಪ ಎಂತ ನಿರ್ಧಾರ ನಿರ್ಧಾರಕ್ಕೆ ಅವರಿಗೆ ಕೇಳಬಹುದು ಅಂತ ನಿಮ್ಮನ್ನ ಹೌದು ಅಲ್ಲ ಅವರು ಪುತ್ತಿಲ ಪರಿವಾರದ ಬಗ್ಗೆ ತುಂಬಾ ಕೇರ್ ಇದ್ದವರು தானே ತುಂಬಾ ಜವಾಬ್ದಾರಿ ತಗೊಂಡು ತಕೊಂಡಿದ್ದವರು ಅಲ್ವಾ ಅವರು ನಿಮ್ಮ ತಾನೆ ಏನಾದರೂ ಮನೆಯಲ್ಲಿ ఉంటayena ನಿಮ್ಮ ಊಟಿಗೆ ಇರ್ತಿದ್ರಲ್ವಾ ಅದೇ ಅದಕ್ಕೆ ಕೇಳಿದೆ ಎಲ್ಲಾ ಕಡೆ ವಿಡಿಯೋ ಫೋಟೋಸ್ ಎಲ್ಲ ನಿಮ್ ಜೊತೆಗೆ ಇರ್ತಿತ್ತು ಅವರದ್ದು ಕೂಡ ಡೆಲ್ಲಿಗೆಲ್ಲ ಬಂದಿದ್ರಲ್ವಾ ಅಲ್ಲಿ ಎಲ್ಲ ಇತ್ತಲ್ಲ ಅಲ್ಲ ಏನಕ್ಕೆ ಮತ್ತೆ ಬಿಟ್ಕೊಡ್ರಿ ನೀವು ಗೊತ್ತಿಲ್ಲ ನಾವು ಬಿಟ್ಟು ಕೊಟ್ಟ್ರಲ್ಲ ಅವ್ರು ಅವ್ರು ಬಿಟ್ಟು ಕೊಟ್ಟೋದು ನಮ್ಮನ್ನು ನೀವು ಎಂತ ಹೇಳ್ಲಿಲ್ವಾ ಅವ್ರು ಬಿಟ್ಟು ಅಲ್ಲ ಹಾಗೆಲ್ಲ ಬಿಟ್ಟು ಕೊಡುವ ಜನ ಅವ್ರು ಬಿಟ್ಕೊಡ್ತಾರೆ ಅಂತ ಹೇಳ್ತೀರಾ ನೀವು ಅಂತ ಅಲ್ಲ ಇಲ್ಲ ಹೇಳ್ಬೇಕಲ್ಲ ಎಂತ ಹೌದು ನೀವು ಕೇಳ್ಲಿಲ್ವಾ ಮತ್ತೆ ಏನ್ ಬಿಟ್ಟದ್ದು ಅಂತ ಹೇಳಿ ಅಲ್ಲ ಅವ್ರಿಗೆ ಕೇ ಹೇಳೋದಿದ್ರೆ ನಾವು ಕೇಳುದು ಎಂತದು ಹಾ ಅವ್ರು ಹೇಳ್ಬೇಕಲ್ಲ ಎಂತ ಗೊತ್ತಂತ ಹಾ

ನನಗೆ ಆಗುದಿಲ್ಲ ನಾನು ಹೋಗ್ತೇನೆ ಅಂತ ಹೇಳಿದ್ರೆ ಅದು ಏನಾದ್ರು ಒಂದು ಸೊಲ್ಯೂಷನ್ ಮಾಡ್ಬೋದಿತ್ತು ಅಂತ ನಿಮ್ಗೆ ಹೇಳಿದ್ದೇನೆ ಅವರಷ್ಟೊತ್ತಿಗೆ ಹಂಗ್ ಮಾಡಿದ್ರು ಅಂತ ನೀವು ಹೇಳುದು ಹೌದು ಇಲ್ಲ ನಾನು ಹೇಳುದಲ್ಲ ಅವ್ರು ಮಾಡಿದ್ದು ಹೌದಾ ಅಲ್ಲ ಅವರು ಓಪನ್ ಸ್ಟೇಟ್ಮೆಂಟ್ ಕೊಟ್ರಲ್ವಾ ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ರೆ ಅಲ್ವಾ ಪರಿವಾರದ ಈಗ ಹುಟ್ಟಿದ ಮಗು ಕೂಡ ಹೋಗುದಿಲ್ಲ ಹೇಳಿ ಮತ್ತೆ ನೀವು ಬಿಜೆಪಿ ಪ್ಯರ್ಥ ಮೀಟಿಂಗ್ ಗೆ ಹೋಗಿದ್ದೆ ಅಂತ ಹೆಚ್ಚ ಆಯ್ತಾ ಹೌದು ಗೊತ್ತಿಲ್ಲ ಅದು ಹೇಳ್ಬೇಕಲ್ಲ ನಾವು ಯಾವ್ದು ವ್ಯವಸ್ಥೆ ಇದ್ರು

ಯಾವ್ದು ತಪ್ಪು ಇದ್ರು ಒಪ್ಪಿದ್ರು ಹ್ಮ್ ಅಲ್ವಾ ನನ್ನ ಲೆಕ್ಕದಲ್ಲಿ ನಾನ್ ಇರುವಾಗ ಹಾಗೆ ಇದ್ದದ್ದು ವ್ಯವಸ್ಥೆಗಳು ಮತ್ತೆ ವೈಯಕ್ತಿಕ ಯಾವುದು ಮನಸ್ಸು ನನಗೂ ಇರ್ತದೆ ಎಂತ ಮನಸ್ಸು ಈಗ ನಾಳೆ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಇರ್ತದೆ ನಾನು ಮೀಡಿಯಾದಲ್ಲಿ ಹೋಗಿ ಹೇಳಿದ್ರೆ ಆಗ್ತದ ಅದಕ್ಕೆ ನಮಗೆ ಹೆಣ್ಣಿಡುವಾಗಲೇ ಯೋಚನೆ ಮಾಡ್ಬೇಕಲ್ಲ ನಾವು ಎಲ್ಲಿಗೆ ಮುಟ್ಟಬೇಕು ಅಂತ ಹೇಳಿ ಅಲ್ಲ ಅವರು ಅಷ್ಟು ಸ್ಟ್ರಾಂಗ್ ಆಗಿ ಕಡಕಾಗಿ ಹೇಳೋರು ಇನ್ನು ಪುತಿಲ ಪರಿವಾರದಲ್ಲಿ ಯಾರು ಇಲ್ಲ ಚಂದ ಹೇಳಿದ್ರು ಯೋಚನೆ ಮಾಡಿದ್ರು ಇಲ್ಲದೇ ಇದ್ರೆ ಪುತ್ತಿಲ ಪರಿವಾರ ಬಡವಾಗುದಿಲ್ವಾ ಲಾಸ್ ನಿಮಗಲ್ವಾ ಅವ್ರಿಗಿಂತನೂ ಅವ್ರಿಗೆ ಎಲ್ರಿಗೂ ಲಾಸ್ ಇದು ವ್ಯವಸ್ಥೆ ಪಕ್ಷಕ್ಕೆ ಮತ್ತು ಇದು ಎರಡಕ್ಕೂ ಲಾಸ್ ಹಾಗೆ ವ್ಯವಸ್ಥೆಯಲ್ಲಿ ಹಾಗೆ ಒಬ್ಬ ಇದ್ರೆ ಲಾಭ ಒಬ್ಬ ಇದ್ರೆ loss ಅಂತ ಹೇಳಿ ಲೆಕ್ಕ ಹಾಕ್ಲಿಕ್ಕೆ ಆಗುದಿಲ್ಲ ಹಂಗಲ್ಲ ಸಂಘಟನೆ ಅಂದ್ರೆ ಅದು ಬಲಿಷ್ಠವಾಗಿ ಇರ್ಬೇಕು ಅದ್ರಲ್ಲಿ ಕೆಲವು ವ್ಯಕ್ತಿಗಳು ಪಿಲ್ಲರ್ ತರ ಇರ್ತಾರೆ ಅಲ್ವಾ ಅಂತ pillar ಏ ನಮ್ಗೆ ಇಲ್ಲದೆ ಇದ್ರೆ ಮತ್ತೆ ಇಡೀ building ಏ ಕುಸಿದು ಹೋಗ್ತದೆ ಅಲ್ವಾ ನಮ್ದು ಸುಮ್ಮನೆ ಅದೆಲ್ಲ ಏನು ಅಂತ ಟೈಮಿಗೆ ಗೆ time ಅಲ್ಲಿ ಯಾವ್ದೆಲ್ಲ ಆಗ್ಬೇಕು ಹಾಗಾಗಿ ಆಗಿ ಆಗುದು ಅಂತ ಇಲ್ಲದ್ರೆ ಹೀಗೆಲ್ಲ ಆಗ್ತದೆ ಅಂತ ಯಾರಾದ್ರೂ ಕನಸಲ್ಲಿ ನೆನೆಸಲಿಕ್ಕೆ ಉಂಟಾ. ಹ್ಮ್ ಅವರೆಲ್ಲ ಭಾರಿ ಕೆಲಸ ಮಾಡಿದವರು ಅವರು ಅಂತ ಅದೇ ಅದಕ್ಕೆ ಅವ್ರ ಅದನ್ನು ಅಷ್ಟು ಯೋಚನೆ ಮಾಡ್ತಾ ಇದ್ರೆ ಅಲ್ಲ ಅವರಲ್ಲ ನನಗನ್ಸೋದು ಅವ್ರು ಯಾಕೆ ಯೋಚನೆ ಮಾಡ್ಬೇಕು ಅವ್ರ ಒಬ್ಬ ವ್ಯಕ್ತಿಯಾಗಿ ಅವರು ಶ್ರಮ ಹಾಕಿದ್ದಾರೆ ಆದ್ರೆ ಪುತ್ತಿಲ ಪರಿವಾರಕ್ಕೆ ಒಂದ್ ಸಂಘಟನೆಯಾಗಿ ರಾಜಕೀಯ ಪಕ್ಷಕ್ಕೆ ಇಳಿದ ಮೇಲೆ ರಾಜಕೀಯಕ್ಕೆ ಇಳಿದ ಮೇಲೆ ಅಂತ ವ್ಯಕ್ತಿಗಳ ಬಲ ಬೇಕು ಅಂತ ಪುತ್ತಿಲ ಪರಿವಾರದವ್ರು ಯೋಚನೆ ಮಾಡ್ಬೇಕು ಅಂತ ಹೇಳಿ ಲಾಸ್ ಕಳ್ಕೊಳ್ತಾ ಇರೋದು ಪುತ್ತಿಲ ಪರಿವಾರ ಹೀಗೆ ಒಬ್ಬೊಬ್ಬರನ್ನಾಗಿ ಲಾಸ್ ಮಾಡ್ಕೊಂಡು ಹೋದ್ರೆ ಎಂತ ಇರ್ತದೆ ಅವಾಗ ಹೇಳಿಕ್ಕೆ ಲಾಸ್ಟ್ ಅವರು ನನ್ನ ಮಾತ್ರ ಇರ್ತಾರೆ ನಾವು ಇನ್ನೊಬ್ಬನನ್ನ ನಾವು ಬೆಳೆಸುದೇ ನಮ್ಮ ಬುದ್ಧಿವಂತಿಗೆ ಅಲ್ಲ

ಕಾಲವೇ ಎಲ್ಲದಕ್ಕೆ ಉತ್ತರ ಕೊಡ್ಬೇಕು ಆದ್ರೆ ಸ್ವಯಂಕೃತ ಅಪರಾಧ ಆಗ್ಬಾರ್ದು ಅಂತೇಳಿ ಒಂದು ಅಲ್ಲ ಜವಾಬ್ದಾರಿ ಓದ್ಕೊಂಡವ್ರು ಒಂದೊಂದೆ ಒಂದೊಂದೆ ಚದುರು ಹೋಗ್ಲಿಕ್ಕೆ ಬಿಡಬಾರ್ದು ಯಾರೋ ಯಾರೋ ಈಗ ಕಾರ್ಯಕರ್ತರಾಗಿದ್ದವ್ರು ಸಣ್ಣ ಪುಟ್ಟ ಇದ್ದವ್ರು ಹೋದ್ರೆ ತೊಂದ್ರೆ ಇಲ್ಲ ಶುರು ತಟ್ಟು ನಿಲ್ಲಿಸ್ಲಿಕ್ಕೆ ಜೊತೆಗಿದ್ದವರು ನಾವು ಬಿಟ್ಟುಕೊಟ್ರೆ ಹತ್ತಿದ ಏಣಿಯನ್ನು ಹಾಗೆ ಆಗ್ತದ ಹೇಳಿ ಅದು ಅದು ಎರಡು ಸೈಡ್ ಅಲ್ಲಿ ಯೋಚನೆ ಮಾಡಬೇಕು ಅಂತ ಹೇಳಿ ಎರಡು side ಅಲ್ಲಿ ಯೋಚನೆ ಮಾಡ್ಲಿಕ್ಕೆ ಅವ್ರಿಗೆ ಎಂತ ಈಗ ಪುತ್ತಿಲ ಪರಿವಾರದಿಂದ ಅಹ್ ಒಂದು ಅಧಿಕಾರ ಬೇಕು ಅಥವಾ ಏನಾದ್ರು ಸ್ಥಾನಮಾನ ಬೇಕು ಹಾಗೆ ಬೇಡಿಕೆ ಇಟ್ಟ ವ್ಯಕ್ತಿಯ ಅವ್ರು ನಂಗೆ ಗೊತ್ತಿಲ್ಲ ಅವ್ರು ಏನಾದ್ರು ಸ್ಥಾನಮಾನಕ್ಕೆ ಕೇಳಿದ್ರಾ ಹಾ ಅಂದ್ಮೇಲೆ ಅವ್ರು ಹೊರಗೋದ್ರೆ ಹೋದ್ರೆ ಅವ್ರಿಗೆ ಏನ್ ಇದು ಪುತ್ತಿಲ ಪರಿವಾರಕ್ಕೆ loss ಅವ್ರು ಅಹ್ ನಿಸ್ವಾರ್ಥವಾಗಿ ತಮ್ಮ ಶ್ರಮವನ್ನ ಧಾರೆ ಅಲ್ಲ ಅಲ್ಲ ನಮಗೂ ಕೂಡ ಗೌರವ ಬಂದದ್ದು ಸಂಘಟನೆಯ ಒಳಗೆ ಬಂದದ್ರಿಂದ ಅವ್ರಿಗೂ ಅಂತ apply ಆಗುದು. ಮತ್ತೆ ವೈಯಕ್ತಿಕವಾಗಿ ಹೊರಗೆ ಹೋಗುವಾಗ ಎಂತದ ಆಗುದಿಲ್ಲ ಇವ್ರೆ ಅದು ಹಾಗೆ ಎಂತ ವ್ಯವಸ್ಥೆ ಒಳಗೆ ಇದ್ರೆ ನಿಮ್ಮ ಒಟ್ಟಿಗೆ ಒಂದು ಹತ್ತು ಜನ ಇದ್ರೆ ನೀವೊಂದು ಲೀಡರ್ ಆಗುದಲ್ಲ ನೀವು ಒಬ್ಬರೇ ಹೊರಗೆ ಹೋದ್ರೆ ಒಂಬತ್ತು ಜನ ಒಟ್ಟಿಗೆ ಇದ್ರೆ ಅವರ ಅಲ್ಲಿ ಒಬ್ಬರು ಲೀಡರ್ ಆಗ್ತದೆ ಅಲ್ಲ ನಾನ್ ಹೇಳಿದ್ ನೀವು ದೊಡ್ಡ ಲೀಡರ್ ಆಗಿ ಬೆಳೀತಾ ಇದ್ದೀರಿ ಈಗ ನಿಮ್ ಸುತ್ತಮುತ್ತ ನಿಮ್ಮ ಹಿತೈಷಿಗಳ ಅನ್ಸ್ಕೊಂಡವ್ರು ನಿಮ್ ಬೆನ್ನೆಲೆ ಬಗ್ಗಿದ್ದವ್ರನ್ನ ನೀವು ಕಳ್ಕೊಳ್ತಾ ಹೋದ್ರೆ ಅದ್ರ ಪೆಟ್ಟು ನಮ್ಮ ಅರುಣ್ ಭಟ್ರಿಗಲ್ವಾ ಅದು ವ್ಯವಸ್ಥೆ ಅವರು ಕೂಡ ಯೋಚನೆ ಮಾಡ್ಬೇಕಲ್ಲ. ಅಲ್ಲ ಅವ್ರ್ ಯೋಚನೆ ಮಾಡ್ಲಿಕ್ಕೆ ಅವ್ರ್ ಯೋಚನೆ ಮಾಡ್ಲಿಕ್ಕೆ ಅವ್ರಿಗೆ ಎಂತದ್ದು ಅವ್ರಿಗೆ ಪುತಿಲ ಪರಿವಾರ ನೀವ್ ಈಗ ಸಮಾಜದ ಮುಂದೆ ತೋರ್ಸ್ಕೊಳ್ತಾ ಇದ್ದವ್ರು ನಾಯಕ ಎಂ ಪಿ ಕ್ಯಾಂಡಿಡೇಟು ಎಮ್ ಅಂತ ಹೇಳಿ ಅಂತೇಳಿ ನಿಮ್ಗೆ ಬ್ಯಾಕ್ ಬೋನ್ ಇದ್ದವ್ರನ್ನ ನೀವ್ ಕಳ್ಕೊಳ್ತಾ ಹೋದ್ರೆ ಅವ್ರೇನ್ ಯೋಚನೆ ಮಾಡುದು ಅವ್ರ್ ಬಿಟ್ಟಾಗ್ತಾರೆ ಅವ್ರ ಬಿಸ್ನೆಸ್ ನೋಡ್ಕೊಂಡು ಕುತ್ಕೊಳ್ತಾರೆ ಅವಾಗ ಲಾಸ್ ನಿಮಗೆ ಅಂತಂತ ಈಗ ಬಿಜೆಪಿಗಾದ ಹಣೆ ಬರ ನೋಡಿ ಎಲ್ಲ ಪ್ರ ನಿಷ್ಠಾವಂತ ಕಾರ್ಯಕರ್ತರು ನಾಯಕರು ಎಲ್ಲ ಹೊರಬಿದ್ರು ಲಾಸ್ ಈಗ ಬಿಜೆಪಿಗೆ ಹೊರಗಿದ್ದವ್ರಿಗೆಲ್ಲ ಅಲ್ಲ ಹೊರಗೆ ಹೋದವರು ಕೂಡ ಸಿಂಗಲ್ ಆದ್ರಲ್ಲ ನೀವು ಹೊರಗೆ ಇದ್ದೀರಿ ನೀವು ಸಿಂಗಲ್ ಎಷ್ಟು ಸಾವಿರ ವ್ಯವಸ್ಥೆಯ ಒಳಗೆ ಚೌಕಟ್ಟನ್ನು ಬಿಟ್ಟು ಹೊರಗೆ ಹೋದ್ರೆ ಸಲ ವ್ಯವಸ್ಥೆ ಹಾಳಾಗ್ತದೆ ಅಂತ ಅಲ್ಲ ಹಾಂಗಲ್ಲ ರೀ ನಾನು ಹೇಳುದು ಈಗ ಸಾಮಾನ್ಯ ಜನರು ಹೊರಗೆ ಹೋದ್ರೆ ಮನೆ ಒಂದೊಂದು ಕಂಬ ಕಳ ಕಳಚಿಕೊಂಡಂಗೆ ಈಗ ಲೀಡರ್ಶಿಪ್ ಬಯಸಿ ಇದ್ದವರು ಹೊರಗೆ ಹೋದ್ರೆ ಲಾಸ್ ವೈಯಕ್ತಿಕವಾಗಿ ಅವರಿಗೆ ಲೀಡರ್ ಐದತ್ತು ಲೀಡರ್ ಐದ್ ಹತ್ತು ಗಳನ್ನ ರೆಡಿ ಮಾಡಿದ್ರೆ ಅವರಿಗೆ ಈಗ ಜವಾಬ್ದಾರಿ ತಗೊಳ್ಳುವವರು ಇರ್ತಾರಲ್ಲ ಲೀಡರ್ ಗೆ ಕೆಳಗೆ ಅಥವಾ ಲೀಡರ್ಶಿಪ್ ಗೈಡ್ ಮಾಡೋರು ನಡ್ಸ್ಕೊಂಡ್ರು ಕಳ್ಕೊಳ್ತಾ ಹೋದ್ರೆಂತ ಹೇಳ್ತಿ ಪ್ರಶ್ನವ್ರು ನೀವು ಎದುರು ಬಂದ್ರೆ ಕೇಳ್ತಾರೆ ಹುಟ್ಟಿದ ಮಗು ಸಹ ಹೋಗುದಿಲ್ಲ ಇನ್ನು ಬಿಜೆಪಿ ಅದನ್ನ ಹೇಳ್ತೀರಾ ಈಗ ನೀವು ಸ್ಟೇಟ್ಮೆಂಟ್ ನಾವು ನಾವು ಅವರು ಕೊಡುವಾಗ ಸ್ಟೇಟ್ಮೆಂಟ್ ಕೊಡುವಾಗ ನಾವು ಇರ್ಲೂ ಇಲ್ಲ ಅವರದು ವೈಯಕ್ತಿಕ ಅಭಿಪ್ರಾಯ ಅಂತ ಅಂತೇಟ್ಮೆಂಟ್ ಮೀಡಿಯಾಕ್ಕೆ ಹೋಗುವಾಗ ಮಾನ್ಯತೆ ಮಾಡುವಂತದ್ದು ಅವರಿಗೆ ಏನು ಜವಾಬ್ದಾರಿ ಅಂತ ಹೇಳಿ ನೋಡಿ ಹಾಕುವಂತದ್ದು ಅವರಿಗೆ ಜವಾಬ್ದಾರಿ ಅಧಿಕೃತ ಜವಾಬ್ದಾರಿ ಯಾವ್ದು ಇರ್ಲಿಲ್ಲಲ್ಲ ಹಾಗೆ ಆ ಪ್ರಶ್ನೆ ನಮ್ಮ ಹತ್ರ ಕೇಳುವಂತ ವಿಷಯ ಇಲ್ಲ ಅಲ್ಲ ಅವರು ಹೇಳಿದ್ದಕ್ಕೆ ನಮ್ಮ ಹತ್ರ ಹೇಗೆ ಕೇಳುದು ನಮ್ಮ ಅಧಿಕೃತ ಯಾರು ಅಧ್ಯಕ್ಷರ ಕಾರ್ಯದರ್ಶಿ ಹೇಳಿದ್ರೆ ನಾನು